ಫೆಬ್ರವರಿ ಹದಿನೆಂಟರಿಂದ ಇಪ್ಪತ್ತೆರಡರವರೆಗೆ ಹೊನ್ನಾವರ ಪಟ್ಟಣದ ಸೈಂಟ್ ಅಂತೋನಿ ಮೈದಾನದಲ್ಲಿ ಸಿಂಚನ ಕಲೆ ಮತ್ತು ಗ್ರಾಮೀಣ ಅಭಿವೃದ್ಧಿ ಟ್ರಸ್ಟ್ ಹಾಗೂ ಹೊನ್ನಾವರ ಉತ್ಸವ ಸಮಿತಿಯ ಆಶ್ರಯದಲ್ಲಿ ಹೊನ್ನಾವರ ಉತ್ಸವ ಎರಡ್ ಸಾವಿರದ ಇಪ್ಪತ್ತಾರು ನಡೆಯಲಿದೆ ಎಂದು ಸಿಂಚನ ಕಲೆ ಮತ್ತು ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷರಾದಂತಹ ಕೃಷ್ಣಾನಂದ್ ಭಟ್ ಅವರು ಹೇಳಿದರು. ಹೊನ್ನಾವರ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ರಾಣಿ ಚೆನ್ನಭೈರಾದೇವಿ ವೇದಿಕೆಯಲ್ಲಿ ಐದು ದಿನಗಳ ಕಾಲ ಕಾರ್ಯಕ್ರಮ ಆಯೋಜಿಸಿದ್ದು, ಸ್ಥಳೀಯ ಕಲಾವಿದರ ಜೊತೆ ನಾಡಿನ ವಿವಿಧೆಡೆಯ ಕಲಾ ತಂಡಗಳು ಆಗಮಿಸಲಿದೆ. ಕಳೆದ ಕೆಲವು ವರ್ಷಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ಹಲವು ಕಲಾವಿದರನ್ನ ಪ್ರೋತ್ಸಾಹಿಸುತ್ತಾ ಬಂದಿರುವ ಸಂಘಟನೆಯು ಈ ಬಾರಿ ಹೊನ್ನಾವರ ಸ್ಥಳೀಯ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡುವ ಜೊತೆ ನಾಡಿನ ಪ್ರಸಿದ್ಧ ಕಲಾವಿದರನ್ನ ಕರೆತಂದು ಸಾಂಸ್ಕೃತಿಕ ಹಬ್ಬ ಆಚರಿಸಲು ಸಜ್ಜಾಗಿದೆ ಎಂದು ಹೇಳಿದರು.
Honnavar ಉತ್ಸವದ ಆಚರಣೆಗೆ ಮುಂದಾಗ್ತಾ ಇದ್ದೇವೆ. ಅದರಲ್ಲಿ ಈ ಬಾರಿ ಗೌರವಾಧ್ಯಕ್ಷರಾಗಿ ಶಾಸಕ ದಿನಕರ್ ಶೆಟ್ಟಿಯವರು ಗೌರವಾಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಅದಕ್ಕೂ ನಂತರ ಮಂಜುನಾಥ್ ಎಲ್ ನಾಯ್ಕ್ ಅವರು ಗೌರವಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಲಿದ್ದಾರೆ. ಅವರು ಕಾರ್ಯನಿರ್ವಹಿಸುವುದಕ್ಕಿಂತ ಅವರಿಂದಲೇ ಈ ಕಾರ್ಯಕ್ರಮ ನಡೀತಾ ಇದೆ ಅನ್ನುವುದರಲ್ಲಿ ಎರಡು ಮಾತಿಲ್ಲ. ಯಾಕೆಂದರೆ ಆರಂಭದಲ್ಲಿ ನಮ್ಮ ವಿನಯ್ ಶೆಟ್ಟಿಯವರು, ಆಮೇಲೆ ಶ್ರೀರಾಮ್ ಜಾಧವ್ರವರು, ನಾವು ಕೂಡ ಕಳೆದ ವರ್ಷ ಕೂಡ ನಾವು ಒಂದು ಆಲೋಚನೆಯನ್ನು ಇಟ್ಕೊಂಡು ಹೊನ್ನಾವರ ಉತ್ಸವ ಮಾಡಬೇಕು ಅನ್ನುವಂಥ ಆಲೋಚನೆ ಇಟ್ಕೊಂಡು ಹೊರಟಿದ್ವಿ. ಆಗಲೂ ನಮಗೆ ನಾವು ಸರ್ ಹತ್ರ ಕೇಳಿದವಾಗ ಮಂಜುನಾಥ್ ನಾಯ್ಕರಿಲ್ಲ, ನಾವು ಬರ್ತೇನೆ, ಚೆನ್ನಾಗಿ ಮಾಡಿ ಸಹಕಾರ ಕೊಡ್ತೇನೆ ಹೇಳಿದರು. ಸಂಪೂರ್ಣ ನಮ್ಮ ಒಟ್ಟಿಗೆ ಐದು ದಿನಗಳ ಕಾಲ ಹಗಲು ರಾತ್ರಿಯಲ್ಲಿ ನಮ್ಮ ಒಟ್ಟಿಗಿದ್ದು ಆ ಕಾರ್ಯಕ್ರಮದ ಯಶಸ್ಸಿಗೆ ಆರ್ಥಿಕವಾಗಿಯೂ ಕೂಡ ತುಂಬ ಸಹಕಾರ ಕೊಟ್ಟಿದ್ದರು. ಅದು ಅಲ್ಲದೆ ಈ ವರ್ಷವೂ ಕೂಡ ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಸರ್ ನೀವು ಬರಬೇಕು, ನಮಗೆ ಈ ಕಾರ್ಯಕ್ರಮ ನಡೆಸಬೇಕು ತುಂಬ ಆಸೆ ಇದೆ, ನಿಮ್ಮ ಸಹಕಾರ ಬೇಕು ಅಂತ ಕೇಳಿದಾಗ ಅವರು ನೂರಕ್ಕೆ ನೂರು ಸಹಕಾರ ಕೊಡ್ತೇನೆ ಅಂತ ಬಂದರು. ಅದಲ್ಲದೆ ಎಲ್ಲ ಜವಾಬ್ದಾರಿಯನ್ನು ಈ ವರ್ಷ ಕಳೆದ ವರ್ಷಕ್ಕಿಂತ ಹೆಚ್ಚಿನ ಜವಾಬ್ದಾರಿಯನ್ನು ಅವರು ವಹಿಸಿಕೊಂಡಿದ್ದಾರೆ.
ಉತ್ಸವ ಸಮಿತಿಯ ಗೌರವಾಧ್ಯಕ್ಷರಾದ ಮಂಜುನಾಥ್ ನಾಯ್ಕ್ ಮಾತನಾಡಿ, ಕಳೆದ ವರ್ಷ ಯಶಸ್ಸಿನ ಸ್ಫೂರ್ತಿಯಿಂದ ಈ ಬಾರಿಯೂ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಯಾವುದೇ ರಾಜಕೀಯ ಭೇದವಿಲ್ಲದೆ ಪಕ್ಷಾತೀತವಾಗಿ ಈ ಉತ್ಸವವನ್ನು ಯಶಸ್ವಿಗೊಳಿಸುವುದು ನಮ್ಮ ಉದ್ದೇಶ. ಸ್ಥಳೀಯ ಕಲೆಗಳ ಅನಾವರಣದ ಜೊತೆಗೆ ಎಲೆಮರೆ ಕಾಯಿಯಂತಿರುವ ಸಾಧಕರನ್ನ ಗುರುತಿಸಿ ಸನ್ಮಾನಿಸುವುದು ಈ ವೇದಿಕೆಯು ನಮ್ಮ ಭಾಗದ ಬೇಡಿಕೆಗಳ ಈಡೇರಿಕೆಗೂ ಧ್ವನಿಯಾಗಲಿದೆ ಎಂದು ಹೇಳಿದರು.
ನಮ್ಮ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಸರ್ ಅವರು, ಹಾಗೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಪೊಲಿಟಿಕಲ್ ಸೆಕ್ರೆಟರಿ ಅವರಾದಂಥ ಪ್ರಭಾಕರ್ ಅವರು, ಮತ್ತು ನಮ್ಮ ಪಕ್ಷದವರೇ ಹಾಗೂ ಕಾನೂನು ವಿಭಾಗದ ಮುಖ್ಯಸ್ಥರಾದಂಥ ಅಲಿ ಸರ್ ಅವರು, ಇವರೆಲ್ಲ. ಅದರ ಜೊತೆಗೆ ಕರ್ನಾಟಕ ರಾಜ್ಯ ಸರ್ಕಾರದ ಕೆಲವು ನಿಗಮ ಮಂಡಳಿಗಳ ಅಧ್ಯಕ್ಷರು, ಎಲ್ಲ ಬರ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಅವರಿಗೆಲ್ಲ ನಮ್ಮ ಈ ಕರಾವಳಿ, ಅದರಲ್ಲೂ ಕುಮಟಾ ಹೊನ್ನಾವರ ಭಾಗದಲ್ಲಿ ಸಂಸ್ಕೃತಿ ಹೇಗಿದೆ, ಏನಿದೆ ಅನ್ನೋದನ್ನು ತೋರಿಸೋದ್ರ ಮೂಲಕ, ಅದೇ ರೀತಿ ಏನಾದರೂ ಇಲ್ಲಿ ಬೇಕಾಗಿರುವಂಥ, ನಮಗೆ ಅವಶ್ಯ ಇರುವಂಥ ಬೇಡಿಕೆಗಳು ಏನಿದೆ ಅಂತ ವೇದಿಕೆ, ಈ ವೇದಿಕೆಯನ್ನು ಬಳಸಿಕೊಂಡು ನಮ್ಮ ಈ ಭಾಗಕ್ಕೆ ಏನಾಗಬೇಕು ಘನ ಸರ್ಕಾರದಿಂದ ಅನ್ನೋದನ್ನು ನಾವು ವ್ಯಕ್ತಪಡಿಸಲಿಕ್ಕೆ ನಮಗೊಂದು ಅವಕಾಶ ಅಂತ ತಿಳ್ಕೊಂಡಿದ್ದೇವೆ. ಈ ಜನರ ಕೂಗೇನಿದೆ, ಈ ಭಾಗದ ಜನರ ಭಾವನೆಗಳೇನಿದೆ, ಅದಕ್ಕೆ ಏನಾಗಬೇಕು ಅನ್ನೋದನ್ನು ತಿಳಿಸುವುದಕ್ಕೂ ನಾವು ಆ ವೇದಿಕೆಯನ್ನು ಉಪಯೋಗಿಸ್ಕೊಳ್ತೇವೆ. ಅದೇ ರೀತಿಯಲ್ಲಿ ಈ ಭಾಗದಲ್ಲಿ ನಮ್ಮ ಸ್ಥಳೀಯ ಕಲಾವಿದರಿದ್ದಾರೆ. ಆ ಸ್ಥಳೀಯ ಕಲಾವಿದರಿಗೂ ಒಂದು ಇಂಥ ಅದ್ಭುತವಾದ ವೇದಿಕೆಯಲ್ಲಿ ಅವಕಾಶವನ್ನು ಕೊಡಲಿಕ್ಕೆ ನಾವು ಒಂದು ಇದನ್ನು ಮಾಡಿದ್ದೇವೆ. ಹಾಗೂ ಮತ್ತು ನಮ್ಮ ಈ ಭಾಗದಲ್ಲಿ ಅನೇಕರು ಎಲೆಮರೆಯ ಕಾಯಾಗಿದ್ದಾರೆ. ಅಂದರೆ ಅವರ ಪ್ರತಿಭೆ ಅಥವಾ ಅವರ ಸಾಧನೆಗೆ ನಾವು ಅವರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ.
ಸಮಿತಿಯ ಅಧ್ಯಕ್ಷರಾದಂತಹ ಶಿವಾನಂದ ಹೆಗಡೆ ಕಡ್ತೋಕ ಮಾತನಾಡಿ, ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ಅನೇಕ ಗಣ್ಯರು ಪಾಲ್ಗೊಳ್ಳಲಿದ್ದು, ಹಿರಿಯ ಕಲಾವಿದರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿ ಬರಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಕೂಡ ಉತ್ತಮವಾದಂಥ ಸಹಕಾರ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅವರು ಬರಲಿದ್ದಾರೆ. ಈ ಹೊನ್ನಾವರ ಉತ್ಸವ ಭಾಳ ವಿಜೃಂಭಣೆಯಿಂದ ನಡೀತದೆ. ಈ ವರ್ಷ ಭಾಳ ವಿಶೇಷವಾಗಿ ಅನೇಕ ರಾಜ್ಯ ಮಟ್ಟದ ಗಣ್ಯರು, ಸಚಿವರು, ಅದರ ಜೊತೆಗೆ ಜಿಲ್ಲಾ ಮಟ್ಟದ ಅನೇಕ ಗಣ್ಯರು ಕೂಡ ಭಾಗವಹಿಸಲಿದ್ದಾರೆ. ಈಗ ವಿಶೇಷವಾಗಿ ತಾವು ಗಮನಿಸಿದ್ದೀರಿ, ಕುಮಟಾದಲ್ಲಿಯೂ ಕೂಡ ಈ ಗ್ರೌಂಡಿನ ತೊಂದರೆಯಿಂದಾಗಿ ಅಲ್ಲೂ ಕೂಡ ಕುಮಟಾದಲ್ಲಿ ಉತ್ಸವ ಕೂಡ ನಡೀತಾ ಇಲ್ಲ ಸದ್ಯದಲ್ಲಿ. ಈ ಕರಾವಳಿಯಲ್ಲಿ ಈ ಭಾಗದಲ್ಲಿ ಇದು ವಿಶೇಷ ಉತ್ಸವವಾಗಿ, ಯಾಕೆಂದರೆ ಹಿಂದಿನ ಬಾರಿ ಮಾಡಿದಂಥ ಅನುಭವ ಇದೆ. ಹಿಂದಿನ ಬಾರಿ ಭಾಳ ಯಶಸ್ವಿಯಾಗಿ ಈ ಉತ್ಸವ ನಡೆದಿತ್ತು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಉತ್ಸವ ಭಾಳ ಯಶಸ್ವಿಯಾಗಿ ಅತಿ ಹೆಚ್ಚಿನ ಒಂದು ಜನಸಂಖ್ಯೆ ಸೇರಿದಂಥ ಈ ಹೊನ್ನಾವರದ ಇತಿಹಾಸದಲ್ಲಿ ಅತ್ಯಂತ ಹೆಚ್ಚಿನ ಜನಸಂಖ್ಯೆ ಸೇರಿದಂಥ ಉತ್ಸವ ಇದಾಗಿತ್ತು. ಈ ವರ್ಷ ಕೂಡ ಅದಕ್ಕೂ ಹೆಚ್ಚಿನ ಒಂದು ಜನರನ್ನು ಆಕರ್ಷಿಸುವುದರ ಮೂಲಕ ಅಂತ ಅತ್ಯುತ್ತಮವಾದಂಥ ಕಾರ್ಯಕ್ರಮಗಳಿದ್ದಾವೆ. ಸ್ಥಳೀಯರಿಗೆ ಪ್ರೋತ್ಸಾಹ ಇದೆ, ಅನೇಕರಿಗೆ ಸನ್ಮಾನಗಳಿದ್ದಾವೆ, ಗೌ ಅವರನ್ನು ಗೌರವಿಸುವಂಥದ್ದು. ಅದೇ ರೀತಿ ಬೇರೆ ಬೇರೆ ಕಿರುತೆರೆಯ ಹಿರಿತೆರೆಯ ಅನೇಕ ಕಲಾವಿದರು ಭಾಗವಹಿಸಲಿದ್ದಾರೆ. ಹೀಗೆ ಹಲವಾರು ವೈಶಿಷ್ಟ್ಯಗಳನ್ನು ಒಳಗೊಂಡಂಥ ಈ ಕಾರ್ಯಕ್ರಮ ಅತ್ಯಂತ ತಮ್ಮೆಲ್ಲರ ಸಹಕಾರದಿಂದ ಅತ್ಯಂತ ಯಶಸ್ವಿಯಾಗಿ ನೆರವೇರಲಿದೆ.
ಸಂಘಟನೆಯ ಶ್ರೀರಾಮ್ ಜಾದುಗರ್ ಮಾತನಾಡಿ, ಮೊದಲ ದಿನ ಜಯ ಕರ್ನಾಟಕ ಜನಪರ ವೇದಿಕೆಯಿಂದ ಮ್ಯೂಸಿಕಲ್ ನೈಟ್ ಹಾಗೂ ಸರಿಗಮಪ ಕಲಾವಿದರಿಂದ ಗಾಯನ, ಎರಡನೇ ದಿನ ಲಿಟಲ್ ಮಿಸ್ ಹಾಗೂ ಮಿಸ್ ಕರಾವಳಿ ಫ್ಯಾಷನ್ ಶೋ, ತೀರ್ಪುಗಾರರಾಗಿ ಚಿತ್ರನಟಿಯರು ಹಾಗೂ ಬಿಗ್ ಬಾಸ್ ಖ್ಯಾತಿಯ ರಕ್ಷಿತಾ, ಮೂರನೇ ದಿನ ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ಅಣ್ಣಪ್ಪ ಇವೆಂಟ್ಸ್ ತಂಡದವರಿಂದ ಮನರಂಜನೆ, ಕಾಮಿಡಿ ಕಿಲಾಡಿಗಳು ತಂಡ ಹಾಗೂ ಡಿಕೆಡಿ ಖ್ಯಾತಿಯ ನೃತ್ಯ ಪಟುಗಳ ಪ್ರದರ್ಶನ, ನಾಲ್ಕನೇ ದಿನ ಮ್ಯೂಸಿಕಲ್ ನೈಟ್ ಹಾಗೂ ವಿಶೇಷ ಆಕರ್ಷಣೆಯಾಗಿ ಫೈರ್ ಡ್ಯಾನ್ಸ್, ಐದನೇ ದಿನ ಕಂಬದ ರಂಗಯ್ಯ, ನಾದಿ ಇರಾಬಾನು ಮತ್ತು ಪಲ್ಲವಿ ಪ್ರಭು ತಂಡದಿಂದ ಮನರಂಜನೆ ನಡೆಯಲಿದೆ. ಪತ್ರಿಕಾಗೋಷ್ಠಿಯಲ್ಲಿ ಜಯ ಕರ್ನಾಟಕ ಸಂಘಟನೆಯ ಪ್ರದೀಪ್ ಶೆಟ್ಟಿ, ಸಂಘಟಕರಾದಂಥ ವಿನಾಯಕ್ ಶೆಟ್ಟಿ, ನವೀನ್ ಹಳದಿಪುರ, ಶಿವರಾಜ್ ಮೆಸ್ತಾ, ಕೃಷ್ಣ ಹರಿಜನ್, ಸಂದೇಶ್ ಶೆಟ್ಟಿ, ಬಾಲು ಭಂಡಾರಿ, ಮೋಹನ್ ಆಚಾರಿ, ಕೇಶವ್ ಮೆಸ್ತಾ, ಮಂಜುನಾಥ್ ಭಂಡಾರಿ, ಶ್ರೀನಿವಾಸ್ ನಾಯ್ಕ್ ಸೇರಿದಂತೆ ಮತ್ತಿತರರು ಇದ್ದರು. Koojalli Times news, Honnavar. ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.